ದೇವರು ದರ್ಶನ ಕೊಟ್ಟಂತ ಸಮಯವನ್ನು ಅನೇಕರು ಏನು ಮಾಡ್ತಾರಂತ್ರಿ? ಮರೆತು ಬಿಡ್ತಾರೆ. ಹಲ್ಲೆಲೂಯ. ದೇವರು ತಮ್ಮನ್ನು ಆಧರಿಸಿರುವಂಥದ್ದನ್ನು, ದೇವರು ತಮ್ಮನ್ನು ಕರೆದಿರುವಂಥದ್ದನ್ನು, ದೇವರು ತಮ್ಮ ಜೀವಿತದಲ್ಲಿ ಮಾಡಿದಂಥ ಮೇಲುಗಳನ್ನು, ಬದಲಾವಣೆಯನ್ನು, ಆಶೀರ್ವಾದಗಳನ್ನು ಅವ್ರು ಏನು ಮಾಡಿಬಿಡ್ತಾರೆ? ಮರೆತಂಥವ್ರು ಆಗ್ಬಿಡ್ತಾರೆ ಪ್ರಿಯರು. ಒಂದ್ಸಾರಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ ಆ ಯೆರೂಸಲೇಮಿನ ಕುರಿತಾಗಿ, ನಿನಗೆ ಅನೇಕ ಸಮಯವನ್ನ ನಾನು ಕೊಟ್ಟೆ, ಆದರೆ ನೀನೇನು ಮಾಡಿದೆ? ಅದೆಲ್ಲವನ್ನ ಏನು ಮಾಡಿದೆ? ದರ್ಶನ ಕೊಟ್ಟ ಸಮಯವನ್ನು ನೀನು ನಿರಾಕರಣೆ ಮಾಡಿದೆ. ಏನು ಮಾಡಿದೆ? ನೀನು ನಿರಾಕರಣೆ ಮಾಡಿದ, ದರ್ಶನ ಕೊಟ್ಟಂಥ ಸಮಯವನ್ನು ನೀನು ನಿರಾಕರಣೆ ಮಾಡಿದಂಥ ಕಾರಣಕ್ಕಾಗಿ ನೀನು ಇಲ್ಲದೆ ಹೋಗ್ತಿ. ನಿನ್ನಲ್ಲಿ ಕಲ್ಲುಗಳ ಮೇಲೆ ಕಲ್ಲುಗಳು ಇರಲಾರ್ದಂಥ ಒಂದು ಸ್ಥಿತಿಯಾಗುತ್ತೆ. ಪಟ್ಟಣವೆಲ್ಲ ನಾಶವಾಗುವಂಥ ಸ್ಥಿತಿಯಾಗುತ್ತೆ. ಭಯಂಕರವಾದಂಥ ಸ್ಥಿತಿಗತಿಯಲ್ಲಿ ನೀನು ಹೋಗ್ತೀಯ. ನಾನಾದರೂ ನಿನಗೆ ದರ್ಶನವನ್ನು ಕೊಟ್ಟೆ, ನಾನಾದರೂ ನಿನಗೆ ಸಮಯವನ್ನು ಕೊಟ್ಟೆ, ಆದರೆ ನೀನು ಅದನ್ನು ಏನು ಮಾಡಲಿಲ್ಲ? ತಿಳ್ಕೊಳ್ಳಲಿಲ್ಲ. ಹಲ್ಲೆಲೂಯ. ಪ್ರೈಸ್. ಇಲ್ಲಿ ವಾಕ್ಯದಲ್ಲಿ ಹತ್ತೊಂಬತ್ತನೇ ಕೀರ್ತ ಹತ್ತೊಂಬತ್ತನೇ ಅಧ್ಯಾಯದಲ್ಲಿ ಲೂಕನ ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತಾ ಇದ್ದೇವೆ, ದೇವರು ನಿನಗೆ ದರ್ಶನ ಕೊಟ್ಟ ಸಮಯವನ್ನು ನೀನು ತಿಳ್ಕೊಳ್ಳಲಿಲ್ಲವಾದುದರಿಂದ ನಿನ್ನ ವೈರಿಗಳು ಒಡ್ಡುಕಟ್ಟಿ ನಿನ್ನ ಸುತ್ತಲೂ ಮುತ್ತಿಗೆ ಹಾಕಿ ಎಲ್ಲ ಕಡೆಗಳಲ್ಲಿ ನಿನ್ನನ್ನು ಬಂದು ಮಾಡಿ ನಿನ್ನನ್ನು ನಿನ್ನೊಳಗಿರುವ ನಿನ್ನ ಜನರನ್ನು ನಿರ್ಮೂಲ ಮಾಡಿ ನಿನ್ನಲ್ಲಿ ಕಲ್ಲಿನ ಮೇಲೆ ಕಲ್ಲು ನಿಲ್ಲದಂತೆ ಮಾಡುವ ದಿವಸಗಳು ನಿನ್ನ ಮೇಲೆ ಬರುವವು ಎಂಬುದಾಗಿ. ಹಲ್ಲೆಲೂಯ. ದೇವರು ದರ್ಶನ ಕೊಟ್ಟು ಮಾತಾಡ್ತಾ ಇದ್ದಾನೆ. ದೇವರು ತ ಏನಂತ ಹೇಳ್ತಾ ಇದ್ವಿ, ಯಾವ ರೀತಿಯಾಗಿ ಕೋಳಿ ತನ್ನ ಮರಿಗಳನ್ನ ತನ್ನ ರೆಕ್ಕೆಯ ಮರೆಯಲ್ಲಿ ಕಾದುಕೊಳ್ಳುವ ಹಾಗೆ, ಕಾಪಾಡಿಕೊಳ್ಳುವ ಹಾಗೆ ನಾನು ನಿನ್ನನ್ನು ಕಾಪಾಡಿಕೊಂಡ್ರೂ ಕೂಡ ನೀನೇನು ಮಾಡ್ತಾ ಇದೀಯ? ನಾನು ನಿನಗೆ ದರ್ಶನ ಕೊಟ್ಟಂಥ ಸಮಯವನ್ನು ನೀನೇನು ಮಾಡಲಿಲ್ಲ? ತಿಳುಕೊಳ್ಳಲಿಲ್ಲ. ಹಲ್ಲೆಲೂಯ. ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಇದು ನಾವು ತಡ ಮಾಡುವಂಥ ಕಾಲ ಅಲ್ಲ, ನಾವು ಹಿಂದಕ್ಕೆ ತಿರುಗಿ ನೋಡುವಂಥ ಕಾಲ ಅಲ್ಲ, ನಾವು ಭಕ್ತಿಯ ಜೀವಿತದಲ್ಲಿ ಮುಂದೆ ಹೋಗುವಂಥ ಸಮಯವಾಗಿದೆ ಪ್ರಿಯರು. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರು ನಮಗೆ ದರ್ಶನವನ್ನು ಕೊಟ್ಟಿದ್ದಾನೆ. ದೇವರು ನಮಗೆ ಒಂದು ತಲಾಂತನ ಒಂದು ಏನಂತ ಹೇಳ್ತಾ ಇದೆ, ವರಗಳನ್ನು ದೇವರು ತನ್ನ ಸಾನ್ನಿಧ್ಯ ಸೇವೆಗೋಸ್ಕರವಾಗಿ ಕೊಟ್ಟಿದ್ದಾನೆ. ಅವುಗಳನ್ನು ದೇವರ ಸೇವೆಯಲ್ಲಿ, ದೇವರ ಒಂದು ಏನು ಹೇಳ್ತಾ ಇದೆ, ರಾಜ್ಯದಲ್ಲಿ ನಾವು ವಿನಿಯೋಗ ಮಾಡಿಕೊಳ್ಳುವಂತಹ ಮಕ್ಕಳಾಗಬೇಕು. ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡುವಂತಹ ಮಕ್ಕಳಾಗಿ ಜೀವಿಸುವಂಥವ್ರು ನಾವು ಆಗಬೇಕು. ಆದರೆ ದರ್ಶನ ಕೊಟ್ಟಂಥ ಸಮಯವನ್ನ ನಾವು ನೋಡ್ತಾ ಇದ್ದೇವೆ, ಯೆರೂಸಲೇಮಿನಲ್ಲಿರ್ತಕ್ಕಂಥ ಪ್ರಜೆಗಳು, ಜನರು ಅವರೆಲ್ಲರೂ ತಿಳ್ಕೊಳ್ಳಲಿಲ್ಲವಾದದರಿಂದ ಆ ಒಂದು ಮಾತು ಯೇಸು ಸ್ವಾಮಿ ಹೇಳಿರುವಂಥದ್ದು ಕ್ರಿಸ್ತ ಶಕ ಎಪ್ಪತ್ತರಲ್ಲಿ ಏನು ಮಾಡ್ತಾರೆ? ನೆರವೇರಿತು ಪ್ರಿಯರೇ. ರೋಮನ್ ಸೈನ್ಯ ಬಂದು ಯೆರೂಸಲೇಮನ್ನು ಏನು ಮಾಡ್ತಂತೆ? ಹಾಳು ಮಾಡಿತು. ದೇವರು ಯೇಸು ಕ್ರಿಸ್ತನಾಗಿ ಈ ಲೋಕಕ್ಕೆ ಬಂದನು. ಆದರೆ ಯೆರೂಸಲೇಮಿನ ಜನರು ಆತನನ್ನು ಏನು ಮಾಡಿದ್ರಿ? ಅಪರಾಧಿಯಂತೆ ಕಂಡ್ರು ಪ್ರಿಯರೇ. ಆತನನ್ನು ಅವ್ರು ಏನು ಮಾಡಲಿಲ್ಲ? ತಿಳಿದುಕೊಳ್ಳಲಿಲ್ಲ. ಅದಕ್ಕಾಗಿ ದೇವರ ನ್ಯಾಯ ತೀರ್ಪು ಎನ್ನುವಂಥದ್ದು ಅವರ ಮೇಲೆ ಏನಾಗಿತ್ತು? ಬರುವಂಥದ್ದಾಗಿತ್ತು. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಪ್ರಿಯರೇ, ದೇವರು ದರ್ಶನ ಕೊಟ್ಟಂಥ ಸಮಯವನ್ನ ನಾವೇನು ಮಾಡಬಾರ್ದು ರೀ? ಕಳ್ಕೊಳ್ಬಾರ್ದು. ಹಲ್ಲೆಲೂಯ.